ನಮಸ್ಕಾರ ಫ್ರೆಂಡ್ಸ್, ನನ್ನ ಚಾನಲ್ನಲ್ಲಿ ಸ್ವಾಗತ. ಇವತ್ತು ನಾನು ಹಲಸಿನ ಬೇಳೆಯ ಬೀಜದಿಂದ ಹಯಗ್ರೀವವನ್ನು ಮಾಡುತ್ತಿದ್ದೇನೆ. ಇದು ಹಲಸಿನ ಬೇಳೆ ಕುಕ್ಕರ್ನಲ್ಲಿ ಮೂರ್ನಾಲ್ಕು ಸೀಟಿ ಬೇಯಿಸಿ ಸಿಪ್ಪೆ ತೆಗೆದು ಇಟ್ಕೊಂಡಿದ್ದು, ಆಮೇಲೆ ಮಿಕ್ಸರಲ್ಲಿ ಪುಡಿ ಮಾಡಿದ್ದೇನೆ ಬೀಜವನ್ನು. ಇದು ಅರ್ಧ ಕಪ್ ಕಾಯಿ ತುರಿ, ಇದು ಜೋನಿ ಬೆಲ್ಲ. ಇನ್ನೆಲ್ಲ ಕಾಯಿಸ್ಕೋಬೇಕು. ಪರಿಮಳಕ್ಕೆ ಏಲಕ್ಕಿ ಬೇಕಾದರೆ ಹಾಕ್ಕೋಬೋದು. ಆಮೇಲೆ ತುಪ್ಪ ಹಾಕ್ಕೋಬೇಕು. ಹೀಗೆ ಮಾಡಿ ಗೋಲ್ ಗೋಲ್ ಬಿಸ್ಕಿಟ್ದಂತೆ ಮಾಡಿ ತವಾ ಮೇಲೆ ಹಾಕಿ ಹಲಸಿನ ಬೇಳೆಯ ಬುಡ್ಡಣ್ಣ ಸಹ ಮಾಡ್ಕೋಬೋದು. ಇದು ಹಯಗ್ರೀವ.